ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ,
ಹಾಂ ಹೇಳಿ.
ಇದೊಂದು TATA Indica ಕಳಿಸ್ಕೊಡಿದ್ರಲ್ಲ,
ಹಾಂ ಹೌದು ರೀ.
ಎಷ್ಟು ಮಾಡಲ್ ಇದು?
ಮಾಡಲು ಹಲೋ
ಮಾಡಲ್ ಎಷ್ಟಂದೆ? ಹಲೋ,
ಹಲೋ ರೀ.
ಮಾಡಲ್ ಎಷ್ಟಿದೆ ಗಾಡಿ?
ಕಾರ್ ಗಾಡಿ ಏನು ರೀ?
ಹಾಂ, ವೈಟ್ ಕಲರ್ TATA Indica. ನೀವೇ ತಾನೇ ಕಳಿಸ್ಕೊಟ್ಟಿದ್ದು ಗಾಡಿನ?
ಸಾವಿರದ ಎಂಟು ರೀ. ಹಾಂ ನಾವೇ ನಾವೇ ರೀ.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಎಂಟು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರೂ ಐದನೇ ಓನರ್ ಇದಾರೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡ್ಯೂ ಇದಾವೆ, ಮಹಾರಾಷ್ಟ್ರ ಪಾಸಿಂಗ್ ನೋಡಿರಿ.
ಎಮ್ ಎಚ್ ಪಾಸಿಂಗ್ ಐತೆ, ಎಲ್ಲ ಡ್ಯೂ ಐತೆ.
ಎಮ್ ಎಚ್ ಪಾಸಿಂಗ್ ಐತೆ, ಎಲ್ಲ ಡ್ಯೂ ಐತೆ.
ಇದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಎಲ್ಲ?
ಹಂಗೆ ರೀ, ಮಾಡಿಸ್ಕೊಳ್ಳೋದು ಏನಿಲ್ಲ. ಏನನ್ನ ಸ್ಟಾಂಪು ಇದು ಫೋಟೋ ಅಪ್ಡೇಟ್ ಏನಾನ ಮಾಡ್ಕೋಬೋದು
ಹಾಂ ಹಾಂ, ಹಂಗೆ ಕೊಡ್ತೀರಾ ಗಾಡಿ?
ಅಷ್ಟೇ. ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೀಟ್ರ್ ಇಲ್ಲ ರೀ, ಅದು ಎಲ್ಲ.
ಮೀಟ್ರ್ ಅಪ್ ಆಗಿದೆಯಾ?
ಹ್ಞೂ
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಎಲ್ಲ ಕಂಡೀಷನ್ ಐತೆ ರೀ.
ಟೈರ್ಗಳನ್ನು
ರನ್ನಿಂಗ್ ರನ್ನಿಂಗ್ ಇದೆ ಗಾಡಿ ಎಲ್ಲ, ಟೈರ್ನು ಓಕೆ ಅದಾವೆ ರೀ.
ಹಾಂ ಹಾಂ, ಟೈರ್ ಓಕೆ ಇದಾವಾ?
ಹಾಂ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜು ಹದಿನಾರು ಹದಿನೇಳು.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಹಾಂ ರೀ.
ಇಂಟೀರಿಯರ್ ಫೀಚರ್ಸ್ ಗಾಡಿದು
ಇಲ್ಲ.
ಅಂದರೆ ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಈ ಥರ ಬರ್ತದಾ?
ಹಾಂ, ಪವರ್ ಅದ ರೀ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇಲ್ಲಿ ಸೇಡಮ್ ರೀ.
ಜಿಲ್ಲೆ ಯಾವುದು?
ಗುಲ್ಬರ್ಗ ಜಿಲ್ಲಾ, ಸೇಡಮ್.
ಗುಲ್ಬರ್ಗ ಜಿಲ್ಲೆ.
ಹಾಂ, ತಾಲೂಕು ಸೇಡಮ್.
ಎಷ್ಟು ಹೇಳ್ತೀರಿ ಈ ಗಾಡಿಗೆ ರೇಟು?
ತೊಂಬತ್ತು ಹೇಳಿದ್ವಿ ರೀ, ಏನಾನ ಕಮ್ಮಿ ಮಾಡಿ ಕೊಡ್ತೀವಿ.
ತೊಂಬತ್ತು ಸಾವಿರನಾ?
ಹಾಂ
ತೊಂಬತ್ತು ಸಾವಿರ. ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಹಾಂ ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ?
ಒಂದು ಹತ್ತು ಸಾವಿರ ಹೆಚ್ಚು ಕೊಡಮ್ ರೀ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಎಂಬತ್ತು ಸಾವಿರನ ಇದೆ. ಎಮ್ ಎಚ್ ಪಾಸಿಂಗ್ ಐತಲ್ಲ, ರೇಟ್ ಸ್ವಲ್ಪ ಜಾಸ್ತಿ ಆಗಲಿ. ಐದು ಮಾಡಲಿ, ಐದು ಓನರು.
ಇನ್ನೂ ಕಮ್ಮಿ ಮಾಡಮ್ ರೀ, ಏನಾನ ಬಂದರೆ ಇನ್ನೂ ಕಮ್ಮಿ ಮಾಡ್ತೀವಿ.
ಆಮೇಲೆ ಎಫ್ ಸಿ ಇನ್ಸೂರೆನ್ಸ್ ಇಲ್ಲ ಗಾಡಿಯಲ್ಲಿ.
ಅದೇ ಅದೇ ಇನ್ನೂ ಕಮ್ಮಿ ಮಾಡಮ್ ರೀ.
ಎರಡು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ ಗಾಡಿ?
ಎಲ್ಲ ನೀಟ್ನೆಸ್ ಎಲ್ಲ ಎಲ್ಲ ನೀಟ್ನೆಸ್ ಇದೆ ರೀ ಗಾಡಿ.
ಎರಡು ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಅಂತ? ಅಷ್ಟು ರೇಟಿಗೆಲ್ಲ ಹೋಗಲ್ಲ ಗಾಡಿ.
ಒಂದು ಎಪ್ಪತ್ತು ಫೈನಲ್ ಮಾಡ್ತೀನಿ ನೋಡಿರಿ.
ಎಪ್ಪತ್ತು ಸಾವಿರ ಫೈನಲ್ಲಾ?
ಫೈನಲ್ ಮಾಡ್ತೀನಿ, ಎಲ್ಲ ನೀಟ್ನೆಸ್ ಇದೆ ಗಾಡಿ. ಮಹಾರಾಷ್ಟ್ರ ಪಾಸಿಂಗ್ ಇದೆ, ಅದಕ್ಕೆ ಕಮ್ಮಿ ಕೊಡಕತ್ತೀವಿ ರೀ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ.